ಬೇಕಾದ ಈಗ ಕೊಪ್ಪಳ ನಗರದ ಅಭಿವೃದ್ಧಿಗೆ ವೆಲ್ ಪ್ಲಾನ್ಡ್ ಮಾಡ್ಬೇಕಂತೇಳಿ 200 ಕ್ರೋರ್ಸ್ ಬೇಕು. ಇವತ್ತು ನಾವು ಇಂದಿನ ಸರ್ಕಾರದಲ್ಲಿ ಸ್ಪೆಷಲ್ ಗ್ರಾಂಟ್ 50 ಕೋಟಿ ತರೋದ್ರ ಮುಖಾಂತರ ಇಲ್ಲಿ ಏನು ಮೇಜರ್ ಇಶ್ಯೂ ಇತ್ತು, ಎಲ್ಲ ಇಲ್ಲಿ ಕಾಂಕ್ರೀಟ್ ರಸ್ತೆಗಳಿರಲಿಲ್ಲ, ಡ್ರೈನೇಜ್ ಇರಲಿಲ್ಲ, ಮಳೆ ಆದರೆ ನಡ್ಕೊಂಡು ಹೋಗೋಕೆ ಕೂಡ ಬರ್ತಿದ್ದಿಲ್ಲ. ಅಂತ ಸಂದರ್ಭ ಕುಡಿಯೋ ನೀರು ಮೊದಲೇ ಇರಲಿಲ್ಲ ಇಲ್ಲಿ. ಈಗ ನಾವು ಕಾಂಕ್ರೀಟ್ ರಸ್ತೆಗಳು, ಡಾಂಬರ್ ರಸ್ತೆಗಳು ಇವತ್ತು ನೀವು ನೋಡ್ತಾ ಇದ್ದೀರಿ, ಡ್ರೈನೇಜ್ ಕೆಲವು ಕಡೆ ಆಗಿಲ್ಲ. ಆಮೇಲೆ ಹೆಚ್ಚು ಮಳೆ ಆದ್ರೆ ಇದು ಪ್ರಕೃತಿಗೆ ಯಾವುದು ಕೂಡ ಈಡಾಗೋದಿಲ್ಲ. ಅದಕ್ಕೆ ಈಗ ನಾವು ಮಾಜಿ ಸಂಸದರು, ಹಾಲಿ ಸಂಸದರು ವಾರ್ಡ್ ವೈಸ್ ಇವತ್ತು ವಿಸಿಟ್ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಮೇಜರ್ ಎಫೆಕ್ಟ್ ಆಗಿದೆ ಅದನ್ನ ಸರಿಪಡಿಸಲಿಕ್ಕೆ ನಾವೆಲ್ಲ ವಾರ್ಡ್ಗೆ ಇವತ್ತು ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಸರ್ಕಾರ ಮಟ್ಟದಲ್ಲಿ ಇನ್ನು ಹೆಚ್ಚಿನ ಅನುದಾನ ತಂದು ಡ್ರೈನೇಜಸ್ಸು, ಇವು box culverts plus CC roads, ಡಾಂಬರ್ ರಸ್ತೆಗಳು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ನೀರು ಸರಿಯಾಗಿ ಹರ್ಕೊಂಡು ಹೋಗ್ತಾ ಇಲ್ಲ.
ಸರ್, ಕೆಲ ಬಡಾವಣೆಗಳು
ನೀರು ಸರಿಯಾಗಿ ಹರ್ಕೊಂಡು ಹೋಗದೇ ಇರೋದೇ ದೊಡ್ಡ ಸಮಸ್ಯೆ ಆಗಿದೆ. ಗಣೇಶ್ ನಗರ ಆಗಿರ್ಬೋದು, ಬೇರೆ ಬೇರೆ ಕಡೆ ಆಗಿರ್ಬೋದು.
ರಾಜಕಾಲುವೆಗಳನ್ನ ಪ್ರಭಾವಿಗಳು ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ. ಯಾಕೆ ಅದನ್ನ ತೆಗೆಸುವಂತ ಪ್ರಯತ್ನಗಳಾಗ್ತಾ ಇಲ್ಲ ಅಂತ?
ಈಗ ನಾವು ಕಟ್ಟುನಿಟ್ಟಿನ ಕ್ರಮ ವಹಿಸಲಿಕ್ಕೆ ನಮ್ಮ ನಗರಸಭೆ ಕಮಿಷನರ್ ಅವ್ರಿಗೆ ಹೇಳಿದೀವಿ, ಎಲ್ಲೆಲ್ಲಿ ಎಂಕ್ರೋಚ್ಮೆಂಟ್ ಇದೆ ಅದನ್ನು ತೆರವುಗೊಳಿಸಬೇಕು, ಎಲ್ಲಿ ಡ್ರೈನೇಜ್ ಅವಶ್ಯಕತೆ ಇದೆ ಮಾಡಬೇಕು. ಈ ರಾಜಕಾಲುವೆ ಏನಿದೆ, ಇನ್ನು ರಾಜಕಾಲುವೆಗೆ ಹಿಂದೆ ನಾನು 10 ಕೋಟಿ ಹಣ ಕೊಟ್ಟಿದ್ದೆ, ಇನ್ನ ಸರಿ ಸುಮಾರಾಗಿ 25 ಕೋಟಿ ಹಣ ಬೇಕಾಗಿದೆ, ಪ್ರಸ್ತಾವನೆ ಕೊಟ್ಟಿದ್ದೀನಿ, ಆಗ್ತಾ ಇದೆ ಹಂತ ಹಂತವಾಗಿ. ಇವತ್ತು ನಗರದ ಅಭಿವೃದ್ಧಿ ಅಂತ ಹೇಳಿದ್ರೆ ಒಂದೇ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ನಾವು ಹಂತ ಹಂತವಾಗಿ ಸರ್ಕಾರ ನಮ್ದಿದೆ, ನಾವು ಎಲ್ಲ ಜನಪ್ರತಿನಿಧಿಗಳು ಸೇರಿ ಹೆಚ್ಚು ಅನುದಾನ ತಂದು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ.
ಸರ್, ಸಮಸ್ಯೆಗೆ ಮೂಲ ಯಾವ್ದಂತ ಗೊತ್ತಿದೆ. ರಾಜಕಾಲುವೆಗಳನ್ನ ಎನ್ಕ್ರೋಚ್ ಮಾಡ್ಕೊಂಡಿರ್ತಕ್ಕಂಥದ್ದು, ಹಳ್ಳಗಳನ್ನ ಎನ್ಕ್ರೋಚ್ ಮಾಡ್ಕೊಂಡಿರ್ತಕ್ಕಂಥ, ಅದನ್ನ ತೆರವು ಮಾಡಿಸೋದಕ್ಕೆ.
ಅದನ್ನು ಯಾವುದೇ ಕಾರಣಕ್ಕೂ ನಾವು ಯಾರೇ ಇರಲಿ ಎಂಕ್ರೋಚ್ ಮಾಡಿದ್ರೆ ಅದನ್ನು ತೆರವುಗೊಳಿಸ್ತಕ್ಕಂಥ ಕ್ರಮ ವಹಿಸ್ತಕ್ಕಂಥ ಕೆಲಸವನ್ನು ಮೊದಲು ಮಾಡ್ತೀವಿ.